ಹಲೋ ಸ್ನೇಹಿತರೆ, ನಮಸ್ಕಾರ. M Tech YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಿಗೆ ಒಂದು ಸರ್ಕಾರ ಹೊಸ ಒಂದು ರೂಲ್ಸನ್ನು ತೆಗೆದಿದೆ. ಅದು ಏನನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿ ಕಾರ್ಯಾಲಯಗಳಲ್ಲಿ ಸಮಯಕ್ಕೆ ಅನುಗುಣವಾಗಿ ಹಾಜರಾತಿ ನೀಡದೆ ಕರ್ತವ್ಯವನ್ನು ಸರಿಯಾಗಿ ಪಾಲಿಸದಿರುವ PDO ಮತ್ತು ಇತರೆ ಸಿಬ್ಬಂದಿಗಳಿಗೆ ರಾಜ್ಯ ಸರ್ಕಾರವು ಕಟ್ಟುನಿಟ್ಟಾದ ನಿಯಮಗಳನ್ನು ಜಾರಿಗೊಳಿಸಲು ಮುಂದಾಗಿದೆ. ಇದರ ಅನ್ವಯ ಎಲ್ಲ ಕಚೇರಿಗಳಲ್ಲಿಯೂ ಕಂಪ್ಯೂಟರ್ ಆಧಾರಿತ ಇ ಹಾಜರಾತಿ ವ್ಯವಸ್ಥೆಯನ್ನು ಕಡ್ಡಾಯಗೊಳಿಸಲು ಆದೇಶ ಹೊರಡಿಸಿದೆ. ಕಂಪ್ಯೂಟರ್ ಆಧಾರಿತ ಹಾಜರಾತಿಯ ಆಧಾರದ ಮೇಲೆ ಸಿಬ್ಬಂದಿಗಳಿಗೆ ತಿಂಗಳ ಸಂಬಳ ಪಾವತಿ ಮಾಡಲಾಗುತ್ತದೆ. ಸರ್ಕಾರದ ಈ ಕಟ್ಟುನಿಟ್ಟಿನ ಕ್ರಮದಿಂದ ಕಚೇರಿಯಲ್ಲಿ ಜನರ ಸೇವೆ ನೀಡುವ ಸಮಯದಲ್ಲಿ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸದೆ ಬೇರೆ ಕಡೆ ಸಮಯ ಹಾಳು ಮಾಡುತ್ತಿರುವ ಸಿಬ್ಬಂದಿಗಳ ಬೇಜವಾಬ್ದಾರಿಯನ್ನು ತಡೆಗಟ್ಟಲು ರಾಜ್ಯ ಸರ್ಕಾರವು ಹೊಸ ಮಾರ್ಗವನ್ನು ಹುಡುಕಿದೆ. ಹೊಸ ವರ್ಷದ ಮೊದಲ ದಿನದಿಂದಲೇ ಈ ಒಂದು ನಿಯಮವನ್ನು ಜಾರಿಗೊಳಿಸಿದೆ. ಹಾಜರಾತಿ ಆಧಾರದ ಮೇಲೆ ತಿಂಗಳ ಸಂಬಳ. Gram panchayat PDO ಹಾಗೂ ಇತರೆ ಸಿಬ್ಬಂದಿಗಳ ಬೇಜವಾಬ್ದಾರಿಗೆ ಕಡಿವಾಣ ಹಾಕಲು ಈ ಹೊಸ ಕಂಪ್ಯೂಟರ್ ಆಧಾರಿತ ಹಾಜರಾತಿ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗಿದೆ. ಇನ್ನು ಇವರ ತಿಂಗಳ ಹಾಜರಾತಿಯ ಆಧಾರದ ಮೇಲೆ ಪ್ರತಿ ತಿಂಗಳ ವೇತನವನ್ನು ಲೆಕ್ಕಾಚಾರ ಮಾಡಿ ಪಾವತಿಸಲಾಗುತ್ತದೆ. PDO, ಕಾರ್ಯದರ್ಶಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಮತ್ತು gram panchayat ಸಿಬ್ಬಂದಿಗಳು ಪ್ರತಿದಿನವೂ ಕರ್ತವ್ಯದ ಸಮಯದಲ್ಲಿ ಸರಿಯಾದ ಸಮಯಕ್ಕೆ ಹಾಜರಾತಿ ಹಾಕಲು ಪಂಚತಂತ್ರ 2.0 ತಂತ್ರಾಂಶದಲ್ಲಿ ಈ ಹಾಜರಾತಿ ವ್ಯವಸ್ಥೆ ಅನುಷ್ಠಾನಗೊಳಿಸಲಾಗಿದೆ. Gram panchayat ಸಿಬ್ಬಂದಿಯ ಪ್ರತಿ ತಿಂಗಳ ಸಂಬಳವನ್ನು ಪಂಚತಂತ್ರ 2.0 ತಂತ್ರಾಂಶದ ಮೂಲಕವೇ ಆನ್ಲೈನ್ನಲ್ಲಿ ಮುಖಾಂತರ ಪಾವತಿಸಲಾಗುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಕೊರೋನಾ ಬರುವುದಕ್ಕಿಂತ ಮುಂಚೆಯೇ ಅನೇಕ ಗ್ರಾಮ ಪಂಚಾಯತಿಯಲ್ಲಿ ಈ ವ್ಯವಸ್ಥೆ ಜಾರಿಯಲ್ಲಿದ್ದು ಕೂಡ ಅಷ್ಟೊಂದು ಪರಿಣಾಮಕಾರಿ ಆಗಿರಲಿಲ್ಲ. ಈ ವ್ಯವಸ್ಥೆಯನ್ನು ಜಾರಿಗೊಳಿಸಿದ ಆರಂಭದಲ್ಲಿ ಅನೇಕ ಸಿಬ್ಬಂದಿಗಳು ತಮ್ಮ ತಂಬ್ ಒತ್ತುವುದರ ಮೂಲಕ ಹಾಜರಾತಿಯನ್ನು ಹಾಕುತ್ತಿದ್ದರು. ಆದರೆ ಸಮಯ ಕಳೆದಂತೆ ಸರಿಯಾದ ಸಮಯಕ್ಕೆ ಹಾಜರಾತಿ ಹಾಕಲಾಗದೆ ಈ ಯಂತ್ರವನ್ನು ಕಿತ್ತೆಸೆಯಲು ಆರಂಭಿಸಿದರು. ತದನಂತರ ಇಲ್ಲಿಯವರೆಗೂ ಕೂಡ ಬಹುತೇಕ gram panchayat ಕಾರ್ಯಾಲಯಗಳಲ್ಲಿ ಬಯೋಮೆಟ್ರಿಕ್ ಇ ಹಾಜರಾತಿ ಇಲ್ಲದರಿಂದ ಅನೇಕ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುವುದರಲ್ಲಿ ನಿರ್ಲಕ್ಷ್ಯ ತೋರಿಸುತ್ತಾ ಬಂದಿದ್ದಾರೆ. ಇದೀಗ ಹೊಸ ವರ್ಷದ ಮೊದಲು ದಿನದಿಂದಲೇ ಪುನಃ ಈ ಹಾಜರಾತಿ ವ್ಯವಸ್ಥೆಯನ್ನು ಆರಂಭಿಸಿ ಕೆಲಸಗಳ ಸಿಬ್ಬಂದಿಗೆ ಚಳಿ ಮುಟ್ಟಿಸಿದಂತಾಗಿದೆ. ಈಗ ಈ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಈ ವ್ಯವಸ್ಥೆ ಜಾರಿ. ರಾಜ್ಯದ gram panchayat ಕಾರ್ಯಾಲಯ ಸೇರಿದಂತೆ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿಯೂ ಸಹ ಈ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಸರ್ಕಾರವು ಸಿದ್ಧತೆ ನಡೆಸಿದೆ. ಎಲ್ಲ ಇಲಾಖೆಗಳಲ್ಲಿಯೂ ಈ ಹಾಜರಾತಿ ಜಾರಿ ಮಾಡುವುದರ ಮೂಲಕ ಪ್ರತಿ ತಿಂಗಳ ಸಂಬಳವನ್ನು ಹಾಜರಾತಿ ಆಧಾರದ ಮೇಲೆ ಪಾವತಿ ಮಾಡುವುದರ ನಿಯಮವನ್ನು ಜಾರಿಗೆ ತರುವುದು ಅನೇಕ ಪ್ರಜ್ಞಾವಂತರ ಮನವಿ ಆಗಿದೆ.
ಸರಿಯಾದ ಹಾಜರಾತಿ ವ್ಯವಸ್ಥೆ ಇಲ್ಲದಿರುವುದರಿಂದ ಅನೇಕ ಇಲಾಖೆಯ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯ ಕಚೇರಿಯ ಸಮಯವನ್ನೇ ಮರೆತು ಹೋಗಿದ್ದು, ಬೆಳಗ್ಗೆ ಬಂದು ಬಾಗಿಲು ತೆಗೆದು ಹೋದವರು ಪುನಃ ಮಧ್ಯಾಹ್ನ ಬಂದು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿ ತಮ್ಮ ಕರ್ತವ್ಯವನ್ನು ನಿರ್ಲಕ್ಷಿಸುತ್ತಿದ್ದಾರೆ. ಇನ್ನು ಇಲ್ಲಿ ನೋಡಬೇಕಾದ್ರೆ 3 ಹೊತ್ತು ಹಾಜರಾತಿ ಕಡ್ಡಾಯ. ಹಾಗಂತ ಈಗಿನ ವ್ಯವಸ್ಥೆಯಲ್ಲಿ ಬೆಳಗ್ಗೆ ಬಂದು ಈ ಹಾಜರಾತಿ ಹಾಕಿ ಪೇರಿ ಕೇಳುವ ಅವಕಾಶ ಇಲ್ಲ. ಏಕೆಂದರೆ gram panchayat ಕಾರ್ಯಾಲಯ ಸಿಬ್ಬಂದಿಗಳು ಪ್ರತಿನಿತ್ಯ ಕರ್ತವ್ಯದ ದಿನಗಳ ವೇಳೆ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಾಯಂಕಾಲವರೆಗೂ 3 ಹೊತ್ತು ಈ ಹಾಜರಾತಿ ಹಾಕುವುದು ಕಡ್ಡಾಯಗೊಳಿಸಲಾಗಿದೆ. ಒಂದು ಹೊತ್ತಿನ ಹಾಜರಾತಿ ತಪ್ಪಿದರೂ ಸಂಬಳಕ್ಕೆ ಕತ್ತು ಬರಲಿದೆ. ಸದಾ ಕಚೇರಿಯಲ್ಲಿದ್ದು 3 ಹೊತ್ತು ಹಾಜರಾತಿ ಹಾಕುವ ಮೂಲಕ ಇಡೀ ದಿನ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಈ ಒಂದು ವ್ಯವಸ್ಥೆಯಿಂದ ಜನರಿಗೆ ಸಿಗಬೇಕಾದ ಯೋಜನೆಗಳು, ಸರ್ಕಾರಿ ಸೇವೆಗಳು ಸರಿಯಾದ ಸಮಯದಲ್ಲಿ ಒದಗಲಿವೆ. ನಾಳೆ ನಾಳೆ ಎಂದು ಸೇವೆ ಹೇಳುವ ಕಳ್ಳಾಟಕ್ಕೂ ಕಡಿವಾಣ ಬೀಳಲಿದೆ. ಇವತ್ತಿನ ವಿಡಿಯೋದಲ್ಲಿ ಸರಿಯಾಗಿ ಕಚೇರಿಗೆ ಬಾರದ gram panchayat ಸಿಬ್ಬಂದಿಗೆ ಬಂತು ಹೊಸ ಕೂತು, ಈ ವಿಷಯದ ಬಗ್ಗೆ ಏನೈತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನೀವು ನೋಡಬೇಕಾದ್ರೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ಎಲ್ಲರಿಗಿಂತ ಮುಂಚಿತವಾಗಿ ನೋಡಬಹುದು geleyare. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ geleyare. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.